Hi friends, welcome to Preeti Kannada vlogs. ಎಲ್ಲರೂ ಹೆಂಗದೀರಿ, ಆರಾಮದಿರೇನ್ರಿ? ಭಾಳ ದಿನ ಆಯಿತು ನಾನು ವ್ಲಾಗ್ ಮಾಡಲಿಲ್ದಂಗೆ. ಈಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಯಾಕಂತಂದ್ರೆ ನನ್ನ ಮಗ, ಸಣ್ಣ ಮಗ, ಮಮ್ಮಿ ವ್ಲಾಗ್ ಮಾಡು, ಡೈಲಿ ವ್ಲಾಗ್ ನಾನು ನೋಡ್ತೀನಿ ಅಂಥೇಳಿ ಅನ್ನಕತ್ತಿದ್ದ. ಹೀಗಾಗಿ ಮಾಡೋಕ್ಕಾಗಿರಲಿಲ್ಲ. ಈಗ ಕೂಡ ನನಗೊಂದು ಸ್ವಲ್ಪ ಹುಷಾರಿಲ್ಲ, ಭಾಳ ಅಂದ್ರೆ ಭಾಳ ತ್ರಾಸೈತಿ ಸ್ವಲ್ಪ. ಹೀಗಾಗಿನ ನಾನು ವ್ಲಾಗ್ನ ಅಷ್ಟೊಂದು ಮಾಡೋಕ್ಕೆ ಹೋಗಿಲ್ಲ. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ, ನಿಮ್ಗೆ ಗೊತ್ತಿರಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಾನು ಸಾರೀವಿ ಮತ್ತು ಕುರ್ತೀಸು ಎಲ್ಲನೂ, ಹೀಗಾಗಿ ಶಾಪ್ ಓನ್ ಶಾಪ್ನ ಶಾಂತಿನಗರದಾಗ ಐತಿ. ಹೀಗಾಗಿ ಅದನ್ನು ನೋಡ್ಕೋಬೇಕು. ಎಲ್ಲನೂ ಸೇರಿ ನಂಗೆ ಸ್ಟ್ರೆಸ್ ಆಗಿ ಸ್ವಲ್ಪ ಭಾಳ ಆರಾಮಿಲ್ದಂಗೆ ಆಗಿತ್ತು. ಹೀಗಾಗಿ ಈಗ ನಾ ಮಿಕ್ಸರ್ ತೋರ್ಸಾಕತ್ತೇನಲ್ಲ, ಇದು ಭಾಳ ದಿನದಿಂದ ತೊಗೋಬೇಕು ಅನಿಸಿತ್ತು, ಆದ್ರೆ ತೊಗೊಳಕ್ಕಾಗಿರಲಿಲ್ಲ. ಈಗ ನಾನು ತೊಗೊಂಡು ಬಂದೀನಿ ನೋಡಿರಿ, ಹದಿನೆಂಟು ನೂರು ರೂಪಾಯಿ ಇದಕ್ಕೆ. ಭಾಳ ಚಲೋ ಐತಿ. ಏನಾರ ನಾವು ಗರಂ ಮಸಾಲ ಇಂಥವು ಏನಾರ ಮಾಡಬೇಕು ಅಂತಂದ್ರೆ ಭಾಳ ಚಲೋ ಐತೆ ಅಂತಲೇ ಹೇಳ್ಬೋದು. ಮತ್ತು ಏನರ ಪಲಾವ್ ಗಿಲಾವ್ ಮಾಡ್ತಿರ್ತೀವಿ, ಆಗ ಫ್ರೆಶ್ ಆಗಿ ನಾವು ಇದನ್ನು ಮಸಾಲ ಎಲ್ಲ ಇದ್ರೊಳಗೆ ಮಾಡ್ಕೋಬೋದು.
ಗಟ್ಟಿ ಹಿಡ್ಕೊ, ಮ್ಯಾಲಿಂದ ಹಿಡ್ಕೊಡು.
ಮತ್ತು ಜ್ಯೂಸು ಜ್ಯೂಸ್ ಗಿಸ್ ಎಲ್ಲ ಮಾಡ್ಕೊಂಡು ಭಾಳ ಈಸಿ ಐತಿ.
ಕಬ್ಬು.
ಮತ್ತು ಭಾಳ ದಿನ ಆಗಿತ್ತು ನಾನು ಇದು ತೊಗೋಬೇಕು ತೊಗೋಬೇಕು ಅಂಥೇಳಿ, ಆಗಿರಲೇ ಇಲ್ಲ ನನಗೆ. ಮತ್ತು ಆಮೇಲೆ ಎಲ್ಲ ಮುಗಿಸ್ಕೊಂಡೋದ್ನ ಈಗ ನೋಡಿರಿ, ಚೌಳಿಕಾಯಿ, ಇದು ಚೌಳಿಕಾಯಿ ಸೋಸ್ಕೊಂಡಿನಿ ಸೋಸ್ಕೊಂಡೇನಿ ಮೋನು.
ಈಗ ನೋಡ್ರಿ, ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳಕತ್ತೇನೆ. ಚೌಳಿಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿನಿ. ನೋಡ್ರಿ, ಎದ್ದು ಕುತ್ಕೊಂಡಾನ ಮೋನಿಷಾ. ಇವತ್ತು ಶನಿವಾರ, ನಾಳಿಂದ ಸ್ಕೂಲಿಗೆ ಕಳಿಸ್ಬೇಕು ಅವಂಗ. ಫ್ರೈ ಮಾಡ್ಕೊ. ಏನೇನ ಮಾಡಕತ್ತಾರ ನೋಡ್ರಿ ನಮ್ಮ ಹುಡುಗರು. ನಾ ಇದನ್ನ ಚಪ್ ಚಪಾತಿ ಮಾಡ್ಬೇಕು ಅನ್ಕೊಂಡು
ಸಾಕು. ನಂಗೂ ಕೊಡು, ನಾನು ಮಾಡ್ತೀನಿ.
ನೋಡ್ರಿ, ಏನೇನೋ ಮಾಡಕತ್ತಾರ ಇವರು ಕಿತಾಪತಿ.
ಐ ಸಾಕು ತಂದಿಲ್ಲ.
ಯಾವ ತರಕಾರಿ ಬೇಕು
ಎಲ್ಲ ತರಕಾರಿ.
ಅಂದ್ರೆ?
ಎಲ್ಲ ಎಲ್ಲ ನೋಡ್ಲಿಲ್ಲ ತರಕಾರಿ ಅಂತ ತರಕಾರಿ.
ಹಾಂ,
ನೋಡ್ಲಿಲ್ಲ ತರಕಾರಿ ಬೇಕು ಅಂತ ತರಕಾರಿ.
ಇವೇ ನೀವು ಈರುಳ್ಳಿ ಈ ಪರಿ ಇಷ್ಟು ದೊಡ್ಡ ದೊಡ್ಡ ಪಿಜ್ಜಾ ಸಾಸ್ ಇದನ್ನೆಲ್ಲ ತಿಂತಾರೆ, ಚೀಸು, ಬ್ರೆಡ್ ಇಂಥದ್ದೆಲ್ಲ ಟೇಸ್ಟ್ ಆಗ್ತಾವೆ ಇವ್ರಿಗೆ. ಚಪಾತಿ ತಿನ್ನಂದೆ ಬೆಳಗ್ಗೆ, ಹ್ಞೂ ಹ್ಞೂ ತಿನ್ನಾಕ ನೀ ತಿಂತಿದ್ಯಾ?
ನಾ ತಿಂತಿದ್ದೆ.
ಇನ್ನೂ ಟೇಸ್ಟ ಮಾಡಿಲ್ಲ ಅವನು. ನಿಮ್ಮಣ್ಣ ಮಾಡಿಕೊಟ್ಟಿದ್ದು ಟೇಸ್ಟ್ ಐತಿಲ್ಲ ನೋಡು, ಹೆಂಗೈತಿ? ಭಾಳ ಚಲೋ ಆಗೈತಂತಪ್ಪ, ಭಾಳ ಸೂಪರ್ ಆಗೈತೆ ಅಂತ ನೋಡು.
ಏನು ತಿಂತಾ ಇದ್ದೀರಾ? ಚೀಸ್ ಬ್ರೆಡ್, ಬ್ರೆಡ್ ಪಿಜ್ಜಾನ ಇದು? ಚೀಸ್ ನೋಡ್ರಿ, ಏನು ಬ್ರೆಡ್ ಪಿಜ್ಜಾ
ನೋಡಲ್ ಚೀಸ್
ಅಲ್ಲ, ಚಪಾತಿ ಹೋಗಿ ತಿನ್ನೋರು ನೀವು ಇದು ತಿಂದ್ರೆ.
ತಿಂದೆ ನಾನು, ತಿಂದೆ ನಾನು ಗಣೇಶ ತಿಂದೆ.
ಹಾಂ, ಚಪಾತಿ ಎಲ್ಲಿ ತಿಂದಿಯಾ? ಕನಸು ಒಳಗಲ್ಲ, ನಿಜ. ಯಾವಾಗ ತಿಂತಿ? ಚೋಳಿಕೆ ಪಲ್ಯ ಚಪಾತಿ ಮಾಡಿದ್ರೆ ಇವರು ಪಿಜ್ಜಾ ಮಾಡ್ಕೊಂಡು ತಿಂದಾರ, ಬ್ರೆಡ್ ಪಿಜ್ಜಾ ತಿನ್ನಕತ್ತಾರೆ.
ಎಲ್ಲ ಮುಗೀತು. ಸಾಯಂಕಾಲ ಸ್ವಲ್ಪ ಇವು ಹೊರಗಡೆ ಹೋಗೋದಿತ್ತು, ಹೀಗಾಗಿ ಹೊರಗಡೆ ಬಂದಿದ್ವಿ.
ಏನಾಗತ್ತಿ?
ಹೋಟೆಲ್ನಾಗ ಕುತ್ಕೊಂಡಿದ್ದು ನೋಡ್ರಿ. ಇದು ಮಶ್ರೂಮು ಮಂಚೂರಿ ತೊಗೊಂಡಿದ್ರು.
ಹಾಂ, ತಡಿ ತೊಳಿದು
ಮಶ್ರೂಮ್ ಮಂಚೂರಿ ತಿನ್ಕೊಂಡು ನಮ್ಮದು ಶಾಂತಿನಗರ ಬಸ್ಸಿಗೆ ಹತ್ತಿದ್ವಿ.
ರೊಟ್ಟಿ ತೊಂದಿನ.
ಅದು ಮುಂದೆ ನೋಡ್ತಾ ಹೋಗ್ರಿ, ಗೊತ್ತಾಗುತ್ತೆ. ಮತ್ತು ಇನ್ನೂ ಬೇರೆ ಬೇರೆ ವ್ಲಾಗ್ಸ್ನ ಮಾಡಬೇಕು ಅಂದ್ಕೊಂಡೀನಿ, ನೋಡೋಣ್ರಿ, ಆದ್ರೆ ಮಾಡ್ತೀನಿ, ಆದಾಗ ಆದಾಗ ಮಾಡ್ತೀನಿ. ಮತ್ತು ನಿಮ್ಗೇನರ ಶಾಪಿಂದ ಏನರ ವಿಡಿಯೋ ಬೇಕಂದ್ರೆ ಹೇಳ್ರಿ ಕಮೆಂಟ್ ಒಳಗೆ. ಶಾಪಿಂಗ್ ಹೋದಾಗ ನಾನು ಶಾಪಿಗೆ ಹೋದಾಗ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ.
ಹ್ಞೂ,
ನಿಮಗೂ ಏನಾರ ಕುರ್ತೀಸ್ ಆಯಿತು, ಡ್ರೆಸ್ಸಸ್ಸು ಎಲ್ಲ ವೆರೈಟಿನೂ ನನ್ನ ಶಾಪಲ್ಲಿ ಅವೈಲೇಬಲ್ ಅದಾವೆ, ಆಫರ್ ಕೂಡ ಇರ್ತವೆ, ತೊಗೋತೇಂತ್ರಿ. ನೋಡಿರಿ, ಡೈಲಿ ವ್ಲಾಗ್ಸ್ನ ನಾನು ಮಿಸ್ ಮಾಡ್ಕೊಂಡೇನಿ, ಭಾಳ ದಿನ ಆಗಿತ್ತು, ಮಾಡಬೇಕಿತ್ತು ಅನ್ಸಾಕತೈತಿ ಈಗ ನನಗೆ. ಹೀಗಾಗಿ ಸ್ಕೂಲಿಗೆ ಹೊಂಟಿದ್ದ ಮರುದಿನ ನೋಡ್ರಿ ಇದು, ಸ್ಕೂಲಿಗೆ ಹೊಂಟಿದ್ದ ಮೋನಿಷ, ದೀಪಕ್ಕನು ಹೊಂಟಿದ್ದ, ಮೋನಿಷ್ನು ಹೊಂಟಿದ್ದ, ಅವ್ರ ಪಪ್ಪನೂ ಹೊಂಟಿದ್ರು. ಎಲ್ಲರೂ ಹೋಗಿಂದ ನಾನು ಮತ್ತೆ ಎಕ್ಸ್ಟ್ರಾ ಕೆಲಸ ಇತ್ತು, ಪಾತ್ರೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡೋದಿತ್ತು.
ಗ್ರೀನ್ ಕಲರ್ ಚಂದ ಐತಲ್ಲ ಶರ್ಟ್, ಚಂದ ಐತಿ ನೋಡು ಗ್ರೀನ್ ಕಲರ್. ಕಲರ್ ಚಂದ ಮಾಡ್ಯಾರ, ಹಿಂಗೆ ಮಾಡ್ಬೇಕು ಯೂನಿಫಾರ್ಮ್.
ಯಾಕಾರ ವಾರ್ಡ್ರೋಬ್ ಮಾಡ್ಸೇನೆ ಅನ್ಸ್ಬಿಟ್ಟೈತ್ರಿ ನನಗೆ. ಬ್ಯಾಡ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ನಾನು, ವಾರ್ಡ್ರೋಬ್ಸ್ನ ಮಾಡಿಸ್ಬಿಟ್ಟೆ.
ಕಲರ್ ಚಾಯ್ಸ್ ಮಸ್ತ್ ಐತಿ, ಪ್ಯಾರೆಟ್ ಗ್ರೀನ್.
ಅದರಿಂದ ಸಿಕ್ಕಾಪಟ್ಟೆ ಕ್ಲೀನ್ ಇಡಬೇಕಾಗತ್ತೆ.
ನೀ ಪ್ಯಾಂಟ್ ಮತ್ತು ಇನ್ನೊಂದೆರಡು ತೊಗೋಬೇಕಿಲ್ಲ, ಜೀನ್ಸ್ ಎರಡು ಅದಾವಲ್ಲ, ಮತ್ತು ತೊಗೋಬೇಕಂತಿದಿ ಸುಮ್ಮನೆ ಬರೀ ಎರಡು ಜೀನ್ಸ್ ಹಾಕೊಂಡು.
ಒಂದು ಕಟ್ಟಿ ಇತ್ತಂದ್ರೆ ಸುಮ್ಮನೆ ಕ್ಲೀನ್ ಮಾಡ್ಕೊಳೋದು ಭಾಳ ಈಸಿ ಅದು. ಬ್ಯಾಡ ಅನ್ಸ್ಬಿಟ್ಟೈತೆ ನಂಗೆ. ನೋಡಿರಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಆಗಿರ್ತೈತಿ ಅಂಥೇಳಿ.
ನಿಮ್ಮಮ್ಮ ತಂದಿದ್ವು ಎರಡು ಅದಾವನ, ಒಂದು ನೀವಂತ.
ನಾನು ಆಗಾಗ ಕ್ಲೀನ್ ಮಾಡ್ತಿದ್ದೆ. ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗಿಂದ ನಂಗೆ ಟೈಮ ಸಿಗ್ತಿಲ್ಲ. ಟೈಮ್ ಸಿಕ್ಕರೂ ಕೆಲವೊಂದು ಮೆಸೇಜು ಕಾಲು ಭಾಳ ಬರೋದ್ರಿಂದ ನನಗೆ ಆಗ್ತಿಲ್ಲ ಇದೆಲ್ಲ. ನೋಡಿರಿ, ಈಗ ಅದ್ರ ಸಂಬಂಧ ಎಲ್ಲನೂ ಒಮ್ಮೆಗೆ ನಾನು ಇಷ್ಟು ಕ್ಲೀನ್ ಮಾಡೋದು ಇಟ್ಕೊಂಡ್ಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಎಷ್ಟು ಪಾತ್ರೆಗಳು ಬೇಡ ಅಂದ್ರೂ ಇಷ್ಟು ಪಾತ್ರೆಗಳನ್ನು ನಾನು ಕೆಲವೊಂದು ಪಾತ್ರೆಗಳು ನಾಲ್ಕು ಸಾಮಾನು ಇಟ್ಕೊಂಡಿರ್ತೀನಿ, ಮತ್ತೆ ತೆಗಿತೀನಿ, ಮತ್ತೆ ಇಟ್ಕೊತೀನಿ, ಮತ್ತೆ ಇಷ್ಟ ಆಗ್ತಾವೆ ಅವು. ಬರೀ ಇದಾಗೈತಿ. ಅದಕ್ಕೆ ಕಟ್ಟಿಡೋಣ ಅಂಥೇಳಿ ಒಂದು ಸಾರಿ ಕ್ಲೀನಾಗಿ ಮಾಡಿ ನೋಡ್ರಿ. ಇವನ್ನೆಲ್ಲ ಕಟ್ಟಿಟ್ಟೀನಿ, ಇವನ್ನೆಲ್ಲ ಕ್ಲೀನ್ ಮಾಡಿ ಕಟ್ಟಿಟ್ಟೀನಿ. ಇದ್ರೊಳಗೂ ನಮ್ಗೆ ಬೇಕಂದಿದ್ದು ಇಟ್ಕೊಂಡು ಬ್ಯಾಡಾಗಿದ್ದನ್ನ ಇಡಬೇಕಾಗೈತೆ ಕಟ್ಟಿ. ಇವು ಎಲ್ಲ ಕ್ಲೀನ್ ಮಾಡಿ ಹಾ ಜೋಡಿಸಿಟ್ಟೇನಾಗಲೇ. ಇವನ್ನೆಲ್ಲ ನೋಡ್ರಿ, ಎಲ್ಲ ಕ್ಲೀನ್ ಮಾಡೀನಿ, ತೊಳೆದಿಟ್ಟೀನಿ ಎಲ್ಲನೂ. ಎಷ್ಟಾರ ಕ್ಲೀನ್ ಮಾಡಲಿ ಮತ್ತು ಗಲೀಜಾಗ್ತವು. ಹೀಗಾಗಿ ಮಾಡ್ಸೋದ ಬೇಡ ಅನ್ಸ್ಬಿಟ್ಟೈತಿ. ಇವನ್ನೆಲ್ಲ ಮಾಡಿಸಿ ತಪ್ಪು ಮಾಡೇನಿ ಅಂತ ಅನ್ಸ್ಬಿಟ್ಟೈತಿ. ಇವೆಲ್ಲ ಒಂದು ಸ್ವಲ್ಪ ಕ್ಲೀನ್ ಇಡಲಿಲ್ಲ ಅಂದ್ರೆ ಜೋಂಡಿಗೆ ಎಲ್ಲ ಬರ್ತಾವು. ಹೀಗಾಗಿ ಅದರಿಂದ ಕಟ್ಗೆ ಮಾಡಿಸೋದು ಭಾಳ ಒಳ್ಳೆಯದು. ಕಟ್ಗೆ ಭಾಳ ಬರ್ತಾವೆ ಅವು. ಮತ್ತು ಅದೆಲ್ಲ ಮುಗಿಸ್ಕೊಂಡು ಕ್ಲೀನ್ ಮಾಡಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡೆ. ಆಮೇಲೆ ಮೋನು ಒಂದು ಸ್ವಲ್ಪ ಆಟ ಆಡೋಕೆ ಹೋಗೋಣ ಅಂದ. ಯುಮಾಲಿಗೆ ಬಂದ್ವಿ. ಯುಮಾಲ್ ಒಳಗೆ ಇವರಿಗೆಲ್ಲ ಆಟ ಆಡ್ಸೋಕಂತ ಬಂದೇವಿ ನೋಡ್ರಿ. ಈಗ ಮಾಡಿಸ್ಕೊಂಡು ಊಟ ಮಾಡಿ ಹೋದ್ರಾತು ಅಂತ ಬಂದೇನಿ. ಮಕ್ಳಿಗೆ ರಜೆ ಇತ್ತಂತಂದ್ರೆ ಬಾ ಬೇಜಾರು ಬೇಜಾರು ಅಂತಾನೆ ಸಣ್ಣವ್ನು ಮಾತ್ರ ಭಾಳ ಬೇಜಾರು ಅಂತಾನೆ. ದೊಡ್ಡೋನ್ದು ಇನ್ನೂ ಒಂದು P U C second year ಆಯ್ತು ಅವಂದು. ಪರ್ಸೆಂಟೇಜ್ ಕೂಡ ಚೆನ್ನಾಗಿ ಮಾಡಿದ. ಪೇಪರ್ ಒಳಗೆ ಕೂಡ ಹಾಕ್ಸಿದ್ರು. ಕಾಲೇಜ್ ಒಳಗೆ ಫಸ್ಟ್ ರ್ಯಾಂಕ್ ಬಂದಾನ. ನೈಂಟಿ ಫೈವ್ ಸಮ್ ಪರ್ಸೆಂಟೇಜ್ ಆಗೈತೆ ಅವಂಗೆ, ninety five percentage. Science P C M B ತೊಗೊಂಡಿದ್ದ. ಅವನು ಚೆನ್ನಾಗಿ ಮಾಡಿದ. ನೀಟು ನೀಟಿಗೆ ಈಗ ಪ್ರಿಪ್ರೇಷನ್ ನಡೆಯಾಕತ್ತೈತೆ ಅವಂದು. ಇನ್ನು ಸಣ್ಣವನೀಗ ಫಿಫ್ತು, ಫೋರ್ತ್ ಮುಗೀತು. ಒಂದು ವರ್ಷ ಗ್ಯಾಪ್ ಕೊಟ್ಟಿದ್ದೆ, ವ್ಲಾಗ್ ಮಾಡಿಲ್ಲ. ಹಿಂಗಾಗಿ ಈಗ ಒಂದು ಸ್ವಲ್ಪ ಚೇಂಜಸ್ ಇರ್ಬೇಕು ಮಕ್ಳಿಗೆ. ಈ ಥರ ಬರೀ ಓದು ಸ್ಕೂಲ್ ಅಂದ್ರೆ ಬೇಜಾರು ಮಾಡ್ಕೊತಾನ ಸಣ್ಣವನು. ಹಿಂಗಾಗಿ ಒಂದು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದ್ರೆ ಭಾಳ ಖುಷಿಯಾಗಿರ್ತಾನ ಅವನು. ಈಗ ನೋಡ್ರಿ ಎಷ್ಟು ಖುಷಿ ಆಗ್ಯಾನ. ಅದ ಮನ್ಯಾಗಿದ್ರೆ ಮಮ್ಮಿ ಬೇಜಾರು ಮಮ್ಮಿ ಬೇಜಾರು ಅಂತಿರ್ತಾನೆ. ಅದಕ್ಕೆ ಒಂದು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗಿದ್ವಿ. ಭಾಳ ದಿನ ಆಗಿತ್ತು ನಾವು ಎಲ್ಲೂ ಹೋಗ್ಲಿಲ್ಲ ಹಂಗೆ. ಹಿಂಗಾಗಿ ಕರ್ಕೊಂಡು ಬಂದೆ ನೋಡ್ರಿ ಈಗ.
ಯಾಕ? ಅಯ್ಯೋ, ಎಲ್ಲೊಂಟಿ ನೋಡು. ಏ ನಿಧಾನ ನಿಧಾನ, ರೋಡಿಗೆ ಹೋಗು.
ಏ ಮೋನಿ, ಹ್ಮ್ ಏನ್ ಮಾಡ್ತಿ
Rasam,
Moni?
Chicken ಸಾಂಬಾರು ಒಂದಲ್ಲ ಸರ್? ಬಟರ್ ನಾನ್ ಎಷ್ಟು? ನಾಲ್ಕು ಬಟರ್ ನಾನ್, ಒಂದು ಚಿಕನ್ ಮಕ್ಕನ್. ಒಂದು chicken Makhan
Tomato soup two by ಮೂರು, ಒಂದು ರಸಮಲೈ.
Tomato soup two by. Rasmalai ಇಲ್ಲ ಸರ್?
ಮೋನಿಶ್
ಹ್ಞೂ, ಧನಿಯಾ.
ನೋಡ್ರಿ ಟೇಸ್ಟ್ ಮೋನಿಶಾ, ಟೇಸ್ಟ್ ನೋಡ್ರಿ.
Two piece, two piece. ಹೌದು.
ಊಟ ಮಾಡಿಕೊಂಡು ಮನೆಗೆ ಹೊಂಟಿದ್ವಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್. ಇನ್ನೂ ಯಾರು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡ್ರಿ. ಆದಷ್ಟು ಶೇರ್ ಮಾಡಿರಿ.